ನಮಸ್ಕಾರ ವೀಕ್ಷಕರೇ, ನಮ್ಮ ಇವತ್ತಿನ ಟಾಪಿಕ್ನಲ್ಲಿ ನಾವು ಕೃಷ್ಣಾರ್ಪಣೆಯ ಬಗ್ಗೆ ತಿಳಿಯುವ. ಕೃಷ್ಣಾರ್ಪಣ ಅಂತ ಹೇಳ್ತೇವೆ ನಾವು. ಸಾಮಾನ್ಯವಾಗಿ ಯಾವುದೇ ಒಂದು ವಸ್ತುವನ್ನು ದೇವರಿಗೆ ಅರ್ಪಿಸುವಾಗ ಅಥವಾ ಯಾವ ಜಪತಪಾದ ಮೇಲೆ, ರಾತ್ರಿ ಮಲಗುವ ಮುಂಚೆ ಎಲ್ಲವಾದಕ್ಕೂ ನಾವು ಕೃಷ್ಣಾರ್ಪಣ ಅಂತ ಹೇಳ್ತೇವೆ. ಯಾಕೆ ಕೃಷ್ಣಾರ್ಪಣ ಹೇಳಬೇಕು? ಬೇರೆ ಅವತಾರಗಳ ಸ್ಮರಣೆ ಯಾಕೆ ಮಾಡಬಾರ್ದು? ರಾಮಾರ್ಪಣ ಇದೆ, ನರಸಿಂಹಾರ್ಪಣ, ಬುದ್ಧಾರ್ಪಣ ಎಲ್ಲ ಹೇಳುವುದಿಲ್ಲ ನಾವು, ಖಾಲಿ ಕೃಷ್ಣಾರ್ಪಣ ಅಂತ ಹೇಳ್ತೇವೆ. ಯಾಕೆ ಅಂದರೆ ದಶಾವತಾರಗಳಲ್ಲಿ ಈ ಕೃಷ್ಣಾವತಾರಕ್ಕೆ ಒಂದು ವಿಶಿಷ್ಟವಾದ ಒಂದು ಮಹತ್ವ ಇದೆ. ಏನಂತ ಹೇಳಿದರೆ ಒಂದು ಪೂರ್ಣಾವತಾರ ಅಂತ ಹೇಳ್ತೇವೆ. ತುಂಬ ಒಂದು ಲೀಲೆಗಳನ್ನು ಒಂದು ಸಂಪೂರ್ಣವಾಗಿ ನಡೆಸಿದಂತಹ ಒಂದು ಅವತಾರ ಹೇಳಿದೆ ಅದು ಕೃಷ್ಣ ಅವತಾರ. ಅದರಲ್ಲಿ ಅವನು ಸಾಮಾನ್ಯರಿಗೂ ಸಾಮಾನ್ಯ ಜನರಿಗೆ ಅವನು ಎಟಕಿದ್ದ. ಅಂದರೆ ಅದರ ಅರ್ಥ ಏನು ಹೇಳಿದರೆ ಅವನಿಗೆ ಗೋವಿಂದ ಅಂತ ಹೇಳ್ತಿದ್ದ. ಅಂದರೆ ಗೋ ಅಂದರೆ ಇಂದ್ರಿಯಗಳು ಹಾಗೂ ವಿಂದ ಅಂದರೆ ನಿಲುಕುವ. ಇನ್ನೊಂದು ಅರ್ಥದಲ್ಲಿ ಗೋ ಅಂದರೆ ವೇದಗಳಿಗೂ ಅರ್ಥವಿದೆ, ಆದರೆ ವೇದಕ್ಕೆ ನಿಲುಕುವವ ಅಂದರೆ ವೇದದಲ್ಲಿ ಕಾಣಲು ಸಿಗುವವ ಅಂತ ಕೂಡ ಆಗ್ತದೆ. ಇನ್ನೊಂದು ಅರ್ಥ ಒಂದು ಇಂದ್ರಿಯಗಳಿಗೆ ಎಟಕುವವ, ಅಂದರೆ ಇಂದ್ರಿಯಗಳು ಎಟಕುವ ಹಾಗೂ ಸಾಮಾನ್ಯರಿಗೂ ಎಟಕುವವ, ಆದ್ದರಿಂದ ಅವನಿಗೆ ಗೋವಿಂದ ಅಂತ ಕೂಡ ಹೇಳ್ತಿದ್ದ. ಹಾಗೆ ಕೃಷ್ಣಾವತಾರ ಏನಿದೆ ನಮಗೆ ಒಂದು ಕಲಿಯುಗಕ್ಕೆ ಸಮೀಪವಾದಂತಹ ಒಂದು ಅವತಾರ. ಅಂದರೆ ಇದೇ ಮನ್ವಂತರ ಇಪ್ಪತ್ತೆಂಟನೇ ನಾವು ಮನ್ವಂತರದಲ್ಲಿ ಏನಿದ್ದೇವೆ, ಈ ಅವ ಇದಕ್ಕೆ ಹತ್ತಿರವಾದ ಅವತಾರ ಏನು ಹೇಳಿದರೆ ಅದು ಕೃಷ್ಣಾವತಾರ. ಬುದ್ಧ ಅವತಾರ ಇಲ್ವಾ ಕೇಳಿದರೆ ಬುದ್ಧ ಅವತಾರ ಇದೆ, ಅದು ಮೋಹಾವತಾರ, ಅದಕ್ಕೆ ಪೂಜೆ ಇಲ್ಲ ನಮ್ಮದರಲ್ಲಿ. ಹಾಗೆ ಕಲ್ಕಿ ಅವತಾರ ಇನ್ನು ಬರಬೇಕು ಮಾತ್ರ. ಅದಕ್ಕಾಗಿ ನಮಗೆ ಹತ್ತಿರದ ಅವತಾರ ಕೃಷ್ಣಾವತಾರ, ಒಂದು ಐದು ಸಾವಿರ ವರ್ಷ ಮುಂಚಿನ ಅವತಾರ ಕೃಷ್ಣಾವತಾರ. ಆದ್ದರಿಂದ ನಾವು ಅವನಿಗೆ ಇದೆಲ್ಲವನ್ನ ಅರ್ಪಿಸುವುದು, ಹತ್ತಿರವಾದ ಅವತಾರ ಅಂತ ಹೇಳ್ತಾ. ಹೀಗೆ ಕೃಷ್ಣನಿಗೆ ಅವತಾರ ಅರ್ಪಣೆ ಮಾಡಿದಂತಹ ಎಲ್ಲ ವಿಶೇಷ ಏನಿದೆ ಅದೆಲ್ಲ ಅವನಿಗೆ ಪರಮಾತ್ಮನಿಗೆ ತಲುಪ್ತದೆ. ಹೇಗೆ ಆಕಾಶದಿಂದ ಬಿದ್ದಂತಹ ನೀರು ಏನಿದೆ ಅದು ನದಿಯಲ್ಲಿ ಸೇರಿ ಹೇಗೆ ಸಮುದ್ರಕ್ಕೆ ಹೋಗ್ತದ, ಹಾಗೆ ಎಲ್ಲ ದೇವರಿಗೆ ನಮಸ್ಕಾರ ಮಾಡಿದ ಅದು ಕೃಷ್ಣನಿಗೆ ಹೋಗ್ತದೆ ಅಂತ ಒಂದು ವಾಕ್ಯ ಇದೆ. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ. ಹೀಗೆ ಯಾವ ದೇವರಿಗೂ ಕೂಡ ಅರ್ಪಣೆ ಮಾಡಿದರೆ ಅದು ಹೋಗುವುದು ಕರೆ ಕಡೆಯದಾಗಿ ಕೃಷ್ಣನಿಗೆ ಅಂತೆ. ಹೀಗೆ ನಾವು ಕೃಷ್ಣಾರ್ಪಣ ಅಂತ ಹೇಳುದು. ನಾವು ಮಾಡಿದಂಥ ಒಳ್ಳೆಯ ಕಾರ್ಯ ಇರ್ಬೋದು, ಕೆಟ್ಟ ಕಾರ್ಯ ಯಾವುದೇ ಇರಲಿ, ಅದನ್ನು ನಾವು ಅವನಿಗೆ ಅರ್ಪಿಸಬೇಕು. ಅದರಿಂದ ಅವನು ಅದರ ಒಳ್ಳೆ ಕೆಟ್ಟದೆಲ್ಲ ಅವ ನೋಡ್ತಾನೆ. ಆದ್ದರಿಂದ ಹೀಗೆ ನಾವು ಯಾವುದೇ ದೇವಸ್ಥಾನದಲ್ಲಿ ಒಂದು ಚಿನ್ನ ಬೆಳ್ಳಿಯ ಬಂಗಾರ ಏನಾದರೂ ನಾವು ದೇವರಿಗೆ ಒಪ್ಪಿಸುವುದೇ ಅದಕ್ಕೆ ಕೃಷ್ಣಾರ್ಪಣ ಅಂತ ತುಳಸಿ ದಳ ಇಟ್ಟು ಆ ಪರಮಾತ್ಮನಿಗೆ ಅರ್ಪಿಸ್ತಾರೆ. ಅದರ ಅರ್ಥ ಏನು ಹೇಳಿದರೆ, ಆ ನನ್ನದಲ್ಲ ಇದು, ನಿನ್ ಕೊಟ್ಟದ್ದು ನಿನಗೆ ವಾಪಸ್ ಕೊಡ್ತಾ ಇದ್ದೇನೆ ಅಂತ ಹೇಳ್ತಾ ಕೃಷ್ಣಾರ್ಪಣೆ ಮಾಡುದು. ಅದರಲ್ಲಿ ಅಹಂಭಾವ ಅಂತ ನಮ್ಮ ಹತ್ರ ಇದ್ರೆ, ನಾನು ಕೊಟ್ಟದ್ದು, ನಾನಿದು ಒಂದು ಕೋಟಿ ರೂಪಾಯಿ ಕಿರೀಟ ಕೊಟ್ಟಿದ್ದೇನೆ, ಹೀಗೆ ಹಾಗೆಲ್ಲ ಕೃಷ್ಣಾರ್ಪಣೆ ಮಾಡಿದ ಮೇಲೆ ನಿನ್ನ ಒಂದು ಏನೂ ಇಲ್ಲ, ನಿನ್ನದಾಯ್ತು, ಅದು ಪರಮಾತ್ಮನದ್ದು, ಇನ್ನು ಅವನಿಗೆ ಸೇರಿದ್ದು ಅಂತ ಹೇಳುವಂತಹ ಒಂದು ವಿಷಯ. ಇದೆಲ್ಲವೂ ನಮ್ಮ ಅಹಮ್ಮನ್ನ ಒಂದು ಮುರಿಯುವಂತಹ ಒಂದು ವಿಷಯ. ಆದ್ದರಿಂದ ಇದಕ್ಕೆ ಕೃಷ್ಣಾರ್ಪಣ ಅಂತ ಹೇಳ್ತಾರೆ. ಹೀಗೆ ಇನ್ನೊಂದು ಏನು ಹೇಳಿದರೆ, ಕೃಷ್ಣ ಅಂದರೆ ಒಂದು ತಿಳಿಗಪ್ಪು ಅಂತ ಕೂಡ ಹೇಳ್ತಾರೆ. ನಾವು ಮೇಘಶ್ಯಾಮ ಅಂತ ಅಂದರೆ ನೀರು ತುಂಬಿದಂತಹ ಮೋಡ ಏನಿದೆ ಅದರ ಒಂದು ಬಣ್ಣ ಯಾವುದಿದೆ ಅದು ಕೃಷ್ಣನ ಬಣ್ಣ ಅಂತ ಹೇಳ್ತಾರೆ. ಯಾಕೆ ಹೇಗೆ ಹೇಳಿದರೆ, ಪರಮಾತ್ಮನ ಒಂದೊಂದು ಒಂದು ವೆಂಕಟೇಶ ಮಹಾತ್ಮ್ಯದ ಬ್ರಹ್ಮಾಂಡ ಪುರಾಣದಲ್ಲಿ ಬರುವಂತಹ ವಿಷಯ. ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಕೃತಯುಗದಲ್ಲಿ ಪರಮಾತ್ಮನ ಬಣ್ಣ ಬಿಳಿಯಂತೆ, ನಂತರ ತ್ರೇತಾಯುಗದಲ್ಲಿ ಕೆಂಪಾಗ್ತದೆ, ದ್ವಾಪರದಲ್ಲಿ ಹಳದಿ ಆಗ್ತದೆ, ಹಾಗೆ ಕಲಿಯುಗದಲ್ಲಿ ಕೃಷ್ಣ ಬಣ್ಣ.
ಬಂತಿದೆ. ಹಾಗೆಯೇ ನಮ್ಮ ಆರಾ ಅಂತ ಕೂಡ ಒಂದು ಸೈನ್ಸಲ್ಲಿ ಪ್ರೂವ್ ಮಾಡಿದ್ದಾರೆ. ಆರಾ ಸ್ಟ್ರಾಂಗ್ ಅಂತ ಹೇಳಿದರೆ ಅದು ಕೃಷ್ಣ ವರ್ಣ ಅಂತೆ, ಅಂದ್ರೆ ಒಂದು ಬೂದು ಕಲರ್ ಅಂತ ಹೇಳ್ತೇವೆ ನಾವು. ಅದು ಇದ್ರೆ ಒಂದು ಆರಾ ತುಂಬ ಸ್ಟ್ರಾಂಗ್ ಇದೆ ಅಂತ, ಕಪ್ಪೆಂದ್ರೆ ಕೆಟ್ಟದಂತ, ಆದರೆ ಇದು ಬೂದು ಬಣ್ಣ ಇದೆ, ಇದು ಸ್ಟ್ರಾಂಗ್ ಆರಾ ಅಂತ ಕೂಡ ಹೇಳ್ತಾರೆ. ಆದ್ದರಿಂದ ಕೃಷ್ಣ ಒಂದು ಸ್ಟ್ರಾಂಗ್ ಆರಾ ಇದ್ದಂತಹ ವ್ಯಕ್ತಿ, ಹಾಗೆ ಅವನು ಆ ಕಲರಲ್ಲಿ ಆ ಬಣ್ಣದಲ್ಲಿ ಜನರಿಗೆ ಕಾಣ್ತಾ ಇದ್ದ ಅಂತಹ ಒಂದು ವಿಶೇಷ ಕೂಡ ಈಗ ಸೈನ್ಸ್ನವರು ಒಂದು ಪ್ರೂವ್ ಮಾಡಿದ್ದಾರೆ. ಆದ್ದರಿಂದ ಕೃಷ್ಣ ಎಂಬುವಂಥದ್ದು ಒಂದು ವಿಶೇಷವಾದ ಅರ್ಥವನ್ನು ಕೂಡ ಹೊಂದಿದೆ. ಆದ್ದರಿಂದ ಕೃಷ್ಣಾರ್ಪಣ ಎನ್ನುವುದು ಸಮಂಜಸವಾಗಿದೆ ಇದರಲ್ಲಿ. ಹಾಗೆ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯರು ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು ಅಂತ ವ್ಯಾಸರಾಜರು ಪರಮಾತ್ಮನನ್ನ ಒಂದು ಹೊಗಳಿದ್ದಾರೆ. ಕೃಷ್ಣ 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 ಅಂದರೆ ಒಂದು ಬಿಂಬರೂಪ, ನಮ್ಮಲ್ಲಿರುವಂತಹ ಒಂದು ಆ ದೇವರ ರೂಪ ಕೃಷ್ಣ, ಇನ್ನೊಂದು ಆ ಪರಮಾತ್ಮನ ಅವತಾರ ರೂಪ ಕೃಷ್ಣ, ಇನ್ನೊಂದು ಅವನ ಮೂಲ ರೂಪವಾದಂತಹ ಕೃಷ್ಣ ಅಂದರೆ ವಿಷ್ಣು ಅಂದರೆ ಕೃಷ್ಣ, ಅದೇ ಒಂದೇ. ಹಾಗೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಾಗೆ ನೀನು ಮಾಡುವಂತಹ, ನೀನು ಮಾಡಲಿರುವ, ನೀನು ಮಾಡಿದಂತಹ ಈ ಕಾರ್ಯದೇ ಭೂತ ಭವಿಷ್ಯ ವರ್ತಮಾನಗಳಲ್ಲಿ ನೀನು ಮಾಡುವಂತಹ ಎಲ್ಲ ಕರ್ಮವನ್ನು ನನಗೆ ಅರ್ಪಿಸು, ಅದರ ಒಳ್ಳೆ ಕೆಟ್ಟದನ್ನು ತೆಗೆದು ನಾನು ನಿಂಗೆ ಅದರ ಸಂಪೂರ್ಣ ಫಲ ಕೊಡ್ತೇನೆ ಅಂತ ಪರಮಾತ್ಮ ಹೇಳ್ತಾನೆ. ಹೀಗೆ ಈ ವಿಡಿಯೋದ ಮೂಲಕ ನೀವು ತಿಳಿದಂತಹ ಎಲ್ಲ ವಿಷಯ ಕೃಷ್ಣ ಪರಮಾತ್ಮನಿಗೆ ಅರ್ಪಣೆಯಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ನಿಲ್ಲಿಸ್ತೇನೆ. ಕೃಷ್ಣಾರ್ಪಣಮಸ್ತು.